ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಬೇಸನ್ ಲಡ್ಡನ್ನು ಮಾಡ್ತಾಯಿದ್ದೀನಿ. ತಿಂದರೆ ಹಾಗೆ ಪೇಡೆ ಥರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ besan laddu. ಬಾಯಲ್ಲಿಟ್ಟರೆ ಹಾಗೆ ಕರಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಮೊದಲ ಸಲ ಪ್ರಯತ್ನ ಪಟ್ಟರೂ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲು ಇದಕ್ಕೆ ಅಳತೆ ತುಂಬಾ ಇಂಪಾರ್ಟೆಂಟು, ಅದನ್ನು ಕರೆಕ್ಟಾಗಿ ನೋಡ್ಕೋಬೇಕು, ಹಾಗೆ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನೋಡಿ, ನಾನು ಈ ಬೌಲಿಂದ 2 ಬೌಲಷ್ಟು ಸಕ್ಕರೆನ ತಗೋತಾ ಇದ್ದೀನಿ. ಇದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಿಂದ ನಾನು 1 ಬೌಲಷ್ಟು ಕಡಲೆ ಹಿಟ್ಟನ್ನು ತಗೋತಾ ಇರೋದು. ನೋಡಿ, ಇದು ಈ ಸೈಜಲ್ಲಿದೆ. ನಾನು ಕಡಲೆ ಹಿಟ್ಟು ತೊಗೊತಾ ಇರೋದು ಇದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿದೆ. ಇವಾಗ ಅದಕ್ಕಿಂತ ಸಕ್ಕರೆ ತೊಗೊಂಡಿರುವಂಥ ಬೌಲ್ಗಿಂತ ಸ್ವಲ್ಪ ಚಿಕ್ಕದಿದೆ. ಆ ಬೌಲಿಂದ ನಾನು ಒಂದು ಅರ್ಧ ಬೌಲಷ್ಟು ತುಪ್ಪನ ತೊಗೊತಾ ಇರೋದು. ನೋಡಿ, ಒಂದು ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ ನಾನು. ಪರ್ಫೆಕ್ಟ್ ಆದ ಅಳತೆ ಇದು. ಈ ಥರ ಮಾಡೋದ್ರಿಂದ ನಿಮಗೆ besan laddu ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಇಷ್ಟು ನಾನು ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ ಮತ್ತು ಏಲಕ್ಕಿ ಪೌಡರ್ನ ತೊಗೊಂಡಿದ್ದೀನಿ. ಇವಾಗ ನೋಡಿ, ಇದು ನಾವು ಸಕ್ಕರೆ ತೊಗೊಂಡಿರುವಂಥ ಬೌಲ್ಗಿಂತ ಸ್ವಲ್ಪ ದೊಡ್ಡ ಸೈಜ್ ಇದೆ. ಆ ಸೈಜಿಂದ ನಾನು ಆ ಬೌಲಿಂದ 1 ಬೌಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿರೋದು. ಕರೆಕ್ಟಾಗಿ ಇದನ್ನು ಫಸ್ಟು ಒಂದು 2ರಿಂದ 3 ನಿಮಿಷ ಹಾಗೆ ತುಪ್ಪ ಹಾಕೋಕ್ಕಿಂತ ಮುಂಚೆ ಚೆನ್ನಾಗಿ ಒಂದು ಹೆಚ್ಚು ಕಮ್ಮಿ ಒಂದು 5 ನಿಮಿಷ ಹಾಗೆ ಹುರ್ಕೊಳ್ಳಿ. ಆ ನಂತರ ತುಪ್ಪ ಸೇರಿಸ್ಬೇಕಾಗುತ್ತೆ. ಕರೆಕ್ಟಾಗಿ ಇದನ್ನು ಹುರ್ಕೊಳ್ಳಿ ಒಂದು 5 ನಿಮಿಷ. ನೋಡಿ, ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಹಿಡ್ಕೊಂಡು ಹುರಿತಾ ಇರಬೇಕು. ನೀವು ಹಾಗೆ ಬಿಟ್ಟು ಬೇರೆ ಒಂದು ಕೆಲಸ ಮಾಡ್ತಿದ್ರೆ ಬೇಗ ಇದು ಸೀದೋಗುತ್ತೆ ಹಿಟ್ಟು, ಹಾಗಾಗಿ ಅಲ್ಲೇ ನಿಂತು ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ಒಂದು 5 ನಿಮಿಷ ಹುರ್ಕೊಳ್ಳಿ ಹಿಟ್ಟನ್ನು. ಇವಾಗ ನಾನು ತುಪ್ಪನ ಸೇರಿಸ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ, ನಾನು ತೊಗೊಂಡಿರುವಂಥ ಒಂದು ಅರ್ಧ ಬೌಲ್ ತುಪ್ಪನ ನಾನು ಅಷ್ಟನ್ನು ಸೇರಿಸ್ತಾ ಇದ್ದೀನಿ. ಇದು ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ಮಾಡೋದ್ರಿಂದ ನಿಮಗೆ ಲಡ್ಡು ಎಲ್ಲೂ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ. ತುಂಬ ಈಸಿಯಾಗಿ ಖುಷಿಯಿಂದ ಮಾಡ್ತೀರಾ ನೀವು, ಅಷ್ಟು ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಹಾಗೆ ಕರಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ತುಪ್ಪ ಹಾಕಿದ ನಂತರ ನಾವು ಇದನ್ನು 10ರಿಂದ 15 ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಹುರಿತಾನೆ ಇರಬೇಕು, ಕೈ ಬಿಡದ ಹಾಗೆ. ನೋಡಿ, ಈ ರೀತಿ ಕೈ ಸ್ವಲ್ಪ ಫೇನ್ ಆಗ್ತಾ ಇರುತ್ತೆ, ಪರವಾಗಿಲ್ಲ, ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಇದನ್ನು ಫ್ರೈ ಮಾಡ್ತಾನೆ ಇರಬೇಕು. ಆಗ ಮಾತ್ರ ಪೇಡೆ ಥರ ಬರುತ್ತೆ ಇದು ಲಡ್ಡು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಕಡಲೆ ಹಿಟ್ಟಲ್ಲಿರುವಂಥ ಹಸಿ ಸ್ಮೆಲ್ ಹೋಗೋವರೆಗೂ 10ರಿಂದ 15 ನಿಮಿಷ ಚೆನ್ನಾಗಿ ಕೈ ಬಿಡದ ಹಾಗೆ ಹುರಿತಾನೆ ಇರಿ. ನೋಡಿ, ನಾನು ಸ್ವಲ್ಪನೂ ಕೈ ಬಿಟ್ಟಿಲ್ಲ, ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಹುರಿತಾನೆ ಇರಬೇಕು.
ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ಇದು ಈ ಥರ ಗಟ್ಟಿ ಆಗಿ ಆಗಿ ಆರಿದ ನಂತರ ಸ್ವಲ್ಪ ತೆಳ್ಳಗಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಚೆನ್ನಾಗಿ ಹುರಿಬೇಕದು, ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು. ನೀವು besan laddu ನೋಡಿರ್ತೀರ, ಆ ಕಲರ್ ಬರೋವರೆಗೂ ಚೆನ್ನಾಗಿ ಇದನ್ನು ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ಹುರಿತಾನೆ ಇರಬೇಕು. ಕಲರ್ ಚೇಂಜ್ ಆಗ್ತಾ ಬರುತ್ತೆ ನೋಡಿ. ಎಕ್ಸ್ಟ್ರಾ ಮತ್ತೆ ಇದ್ರ ಮೇಲೆ ತುಪ್ಪ ಹಾಕಬಾರ್ದು. ಇದು ಗಟ್ಟಿ ಇದೆ ಗಟ್ಟಿ ಇದೆ ಅಂದ್ಕೊಂಡು ಮತ್ತೆ ತುಪ್ಪನ ಸೇರ್ಸೋಕೆ ಹೋಗಬೇಡಿ. ನಾ ತೋರಿಸಿರುವಂಥ ಅಳತೆಯನ್ನೇ ನೀವು ಅದೇ ರೀತಿಯಲ್ಲೇ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ನಾ ತೋರಿಸಿರುವಂಥ ಬೌಲು ನಿಮ್ಮಲ್ಲಿದ್ದರೆ ಕರೆಕ್ಟಾಗಿ ನಿಮಗೆ ಮೆಜರ್ಮೆಂಟು ಗೊತ್ತಾಗುತ್ತೆ. ಇಲ್ಲ ಅಂದರೆ ನಿಮ್ಮಲ್ಲಿ ಯಾವುದು ಬೌಲ್ ಇರುತ್ತೆ ಅದನ್ನು ನೋಡಿಕೊಂಡು ಇವಾಗ ನೀವು ಕಡಲೆ ಹಿಟ್ಟು ಯಾವ್ದು ತೊಗೊಂಡಿರ್ತೀರಾ ಅದಕ್ಕಿಂತ ಸ್ವಲ್ಪ ಸ್ವಲ್ಪ ಚಿಕ್ಕ ಸೈಜಲ್ಲಿ ಸಕ್ಕರೆ ಪೌಡ್ರನ್ನ ತೊಗೊಳ್ಳಿ. 2 ಬೌಲಷ್ಟು ನಾವು ಸಕ್ಕರೆ ಪೌಡ್ರನ್ನ ತೊಗೊಂಡಿರುವಂಥ ಬೌಲಿಂದ ಅದಕ್ಕಿಂತ ಸ್ವಲ್ಪ ಸಣ್ಣ ಸೈಜಿಂದ ಒಂದು ಅರ್ಧ ಬೌಲಷ್ಟು ತುಪ್ಪನ ತೊಗೊಳ್ಳಿ. ಪರ್ಫೆಕ್ಟಾಗಿ ಬರುತ್ತೆ, ನಿಮಗೆ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ. ನೋಡಿ, ಈ ರೀತಿ ಕರೆಕ್ಟಾಗಿ ಫ್ರೈ ಮಾಡ್ತಾನೆ ಇರಿ, ಕೈ ಬಿಡದ ಹಾಗೆ. ವಿಡಿಯೋ ಲೆಂತಿ ಆಗಿದೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಪರ್ಫೆಕ್ಟಾಗಿ ಅರ್ಥ ಆಗಲ್ಲ. ಹಾಗಾಗಿ ನಾನು ಇದು ಲೆಂತಿ ಆಗಿದೆ ವಿಡಿಯೋ ಮಾತ್ರ, ಇದು ಸ್ಕಿಪ್ ಮಾಡದೆ ನೋಡಿ, ಆಗ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನೋಡಿ ಕರೆಕ್ಟಾಗಿ ಫ್ರೈ ಆಗಿದೆ. ಇವಾಗ ನಾನು ಕೆಳಗೆ ತೊಗೊಂಡಿದ್ದೀನಿ, ಸ್ಟೋನ್ ಮೇಗಿಂದ ಕೆಳಗೆ ತೊಗೊಂಡಿದ್ದೀನಿ ನೋಡಿ. ಇವಾಗ ಗಟ್ಟಿಯಾಗಿ ಸ್ವಲ್ಪ ತೆಳುವಾಗಿದೆ. ಈ ರೀತಿ 10ರಿಂದ 15 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಫ್ಲೇವರ್ಗೋಸ್ಕರ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಆರಬೇಕು ನೋಡಿದರೆ ಆವಾಗ ಇದನ್ನು ಸಕ್ಕರೆನ ಪೌಡ್ರನ್ನ ಸೇರಿಸ್ಬೇಕು. ಬಿಸಿ ಇರುವಾಗಲೇ ಸೇರಿಸ್ಬಾರ್ದು, ಇಲ್ಲಾಂದರೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಸಕ್ಕರೆ ಕರಗಿ ಹಿಟ್ಟು ತೆಳ್ಳಗಾಗ್ಬಿಡುತ್ತೆ, ಉಂಡೆ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಇದು ಹಿಟ್ಟು ಸ್ವಲ್ಪ ಆರಬೇಕು. ಅಲ್ಲಿ ತನಕ ಇದು ಸಕ್ಕರೆ ಪೌಡ್ರನ್ನ ಹಾಕಬಾರ್ದು. ನೋಡಿ, ಇವಾಗ ಪರ್ಫೆಕ್ಟಾಗಿ ಬರುತ್ತೆ ಇದು. ಈ ಥರ ಇದ್ದಾಗ ನೀವು ಸಕ್ಕರೆನ ಸೇರಿಸ್ಕೊಳ್ಳಿ. ನೋಡಿ, ಈಗ ನಾನು ಹಾಕಿದ ತಕ್ಷಣ ಕೈಯಿಂದನೇ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ, ಸುಡ್ತಾ ಇಲ್ಲ. ಅಲ್ಲಿ ತನಕ ಇದನ್ನು ಆರಕ್ಕೆ ಬಿಡಬೇಕು. ನೀವು ಬಿಸಿ ಇದ್ದಾಗನ ಸಕ್ಕರೆ ಪೌಡ್ರನ್ನ ಸೇರ್ಸೋಕೆ ಹೋಗಬೇಡಿ. ಇದು ಪರ್ಫೆಕ್ಟಾಗಿದೆ, ಸ್ವಲ್ಪನೂ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಕರೆಕ್ಟಾಗಿ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಗ ಮಾತ್ರ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ ನೋಡಿ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಪೌಡ್ರು ಲೆವೆಲ್ಲಾಗಿ ಸ್ವೀಟು ಕರೆಕ್ಟಾಗಿ ಆಗಬೇಕು. ಇದು ಈ ರೀತಿ ನಾವು ಸಕ್ಕರೆ ಪೌಡ್ರನ್ನ 2 ಬೌಲಷ್ಟು ಹಾಕಿದರೆ ಪರ್ಫೆಕ್ಟಾದ ಸ್ವೀಟ್ ಆಗಿರುತ್ತೆ, ಪರ್ಫೆಕ್ಟಾಗಿರುತ್ತೆ. ಸಪ್ಪು ಅಂತ ಅನಿಸೋದಿಲ್ಲ ಲಡ್ಡು, ಮತ್ತು ಸ್ವೀಟೂ ಅನ್ಸೋಂಗಿಲ್ಲ. ಪರ್ಫೆಕ್ಟಾದ ಸ್ವೀಟ್ ಇದು. ನೋಡಿ, ಇವಾಗ ಪರ್ಫೆಕ್ಟಾಗಿ ಆಗಿದೆ, ಕರೆಕ್ಟಾಗಿ ಬರುತ್ತೆ. ಇವಾಗ ನಾನು ಒಣ ದ್ರಾಕ್ಷಿನ ತೊಗೊಂಡಿದ್ದೀನಿ. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಲಡ್ಡುನ ನಾನು ರೆಡಿ ಮಾಡ್ಕೊತಿದ್ದೀನಿ ನೋಡಿ. ಇವಾಗಲೇ ನಾವು ಒಣ ದ್ರಾಕ್ಷಿನ ಈ ಥರ ಹಿಡ್ಕೊಂಡು ಫ್ರೆಶ್ ಮಾಡ್ತಾ ಲಡ್ಡುನ ರೆಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಬರುತ್ತೆ. ನೋಡಿ, ಎಷ್ಟು ಬೇಗ ಬೇಗ ರೆಡಿ ಆಗುತ್ತೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ನೋಡಿ, ಬಾಯಲ್ಲಿಟ್ಟರೆ ಹಾಗೆ ಕರಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಶೇಪ್ ಮಾತ್ರ ರೌಂಡಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಮಾಡ್ತಾಯಿದ್ರೆ ಬೇಜಾರನೇ ಆಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ besan laddu. ಟೇಸ್ಟು ಮಾತ್ರ ಅದ್ಭುತ. ನೋಡಿ, ಇವಾಗ ನಾನು ಪ್ರತಿಯೊಂದನ್ನು ಇದೇ ಥರ ಮಾಡಿ ತೊಗೊತಾ ಇದ್ದೀನಿ. ನೋಡಿ, ತುಂಬಾ ಚೆನ್ನಾಗುತ್ತೆ ಟೇಸ್ಟ್ ಮಾತ್ರ. ನೀವು ಒಣ ದ್ರಾಕ್ಷಿ ಬೇಕಂದರೆ ತುಪ್ಪದಲ್ಲಿ ಫ್ರೈ ಮಾಡಿ ತೊಗೋಬೋದು. ನಾನು ಹಾಗೆ ಇಡ್ತಾ ಇದ್ದೀನಿ. ನೋಡಿ, ಈ ರೀತಿ ಫ್ರೆಶ್ ಮಾಡ್ಕೊಳ್ಳಿ. ಇಷ್ಟು ಈಸಿಯಾಗಿರುತ್ತೆ ಅಂದರೆ ತುಪ್ಪನ ಹೆಚ್ಚು ಹಾಕಬಾರ್ದು, ಕಡಿಮೆನೂ ಹಾಕಬಾರ್ದು. ನಾವು ತೊಗೊಂಡಿರುವಂಥ ಅಳತೆಯಲ್ಲೇ ಹಾಕಿ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ನೀವು ಬೌಲ್ ಮೆಜರ್ಮೆಂಟು ಇಂಪಾರ್ಟೆಂಟ್ ಆಗಿರುತ್ತೆ, ಅದನ್ನು ನೋಡಿಕೊಂಡು ಮಾಡಬೇಕು. ನೋಡಿ, ಎಷ್ಟು ಕರೆಕ್ಟಾಗಿ ಬರುತ್ತೆ ಅಂತ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ ನಿಮಗೆ. ಪ್ರತಿಯೊಂದು ನಿಮ್ಗೆ ಯಾವ ಸೈಜಲ್ಲಿ ಬೇಕಾಗುತ್ತೆ ಆ ಸೈಜಲ್ಲಿ ಮಾಡ್ಕೋಬೋದು ಒಂದೇ ಥರ. ಇವಾಗ ನೋಡಿ, ನಾನು ಅಷ್ಟೂ ಮಾಡಿ ತೊಗೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ, ಪರ್ಫೆಕ್ಟಾದ ಅಳತೆ ಇದು. ಇವಾಗ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಓಪನ್ ಮಾಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಇದೇ ಥರ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬಾಯಲ್ಲಿ ಇಟ್ಟರೆ ಹಾಗೆ ಕರಗ್ತಾ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಪೇಡೆ ಥರ ಇರುತ್ತೆ, ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ನಿಮ್ಮ ಬ್ಯುಸಿ ಲೈಫ್ನಲ್ಲೂ ಬಿಡುವು ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಹೆಚ್ಚಿನ ರೆಸಿಪಿಗಾಗಿ Swayam Saviruchi and vlog ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.